ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಕರ್ನಾಟಕದ ಪ್ರಭಾವಿ ಮಂತ್ರಿ ಬಲಿಯಾಗುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಸೋಮವಾರವೇ ಕರ್ನಾಟಕಕ್ಕೆ ಸಿಬಿಐ ಅಧಿಕಾರಿಗಳು ಎಂಟ್ರಿ ಕೊಡಲಿದ್ದಾರೆ. ಅಂದುಕೊಂಡಷ್ಟು ಈಸಿಯಾಗಿಲ್ಲ ರನ್ಯಾಸ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ವೀಕ್ಷಕರೇ. ರನ್ಯಾ ಮೊಬೈಲ್ ಅನ್ನ ಓಪನ್ ಮಾಡಿದಂತ ಸಂದರ್ಭದಲ್ಲಿ ಡಿಆರ್ಐ ಅಧಿಕಾರಿಗಳೇ ಬೆಚ್ಚಿ ಬಿದ್ದಿದ್ದಾರೆ. ಗೋಲ್ಡ್ ರಾಣಿಯ ಜೊತೆಗೆ ಮಂತ್ರಿಗೆ ಲಿಂಕ್ ಇರೋದನ್ನ ಡಿಆರ್ಐ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಕಳೆದ 7 ವರ್ಷಗಳಿಂದ ಆ ರಾಜಕಾರಣಿಯ ಜೊತೆಗೆ ರನ್ಯಾ ಸಂಪರ್ಕ ಇದೆ. ದಿನಕ್ಕೆ 30ರಿಂದ 40 ಬಾರಿ ಕರೆ ಮಾಡಿ ಮಾತಾಡ್ತಾ ಇದ್ದಾರೆ ಇಬ್ರು. ವಾಟ್ಸಾಪ್ ಫೇಸ್ ರೀಡಿಂಗ್ ಕಾಲ್ಗಳಲ್ಲೂ ಸಹ ಸತತವಾಗಿರ್ತಕ್ಕಂಥ ಸಂಪರ್ಕದಲ್ಲಿ ಇಬ್ರು ಇದ್ದಾರೆ ಅನ್ನೋದನ್ನ ಡಿಆರ್ಐ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಸದ್ಯ ಕರ್ನಾಟಕದ ಅತ್ಯಂತ ಪ್ರಭಾವಿ ಹುದ್ದೆಯಲ್ಲಿ ಆ ಸಚಿವ ಇದ್ದಾರೆ. ತಮ್ಮ ಪ್ರಭಾವವನ್ನ ಬಳಸಿಯೇ ಗೋಲ್ಡ್ ರಾಣಿಗೆ ಎಲ್ಲಾ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ಚೆಕಪ್ ತಪ್ಪಿಸಿದ್ದೇ ಆ ಮಂತ್ರಿ. ಸೊ ಮಂತ್ರಿಯ ಡೀಟೇಲ್ಸ್ ಸಿಗ್ತಾ ಇದ್ದಂತೆ ಇಡಿ ಸಿಬಿಐಗೆ ಡಿಆರ್ಐ ಮಾಹಿತಿಯನ್ನು ಕೊಟ್ಟಿದೆ. ಇದೀಗ ಎಫ್ಐಆರ್ ಅನ್ನ ದಾಖಲಿಸಿಕೊಂಡು ತನಿಖೆಗೆ ಸಿಬಿಐ ಇಳಿದಿದೆ. ಹಾಗಾದ್ರೆ ಯಾರು ಗೊತ್ತಾ ಪ್ರಭಾವಿ ಮಂತ್ರಿ? ಏನಿದು ಆಪರೇಷನ್? ಎಲ್ಲವನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ವೀಕ್ಷಕರೇ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮೊನ್ನೆ ಕೆಜಿಗಟ್ಟಲೆ ಚಿನ್ನ ತಗೊಂಡು ಬಂದು, ಸುಮಾರು 15 ಕೆಜಿ ಚಿನ್ನ ಅಕ್ರಮವಾಗಿ ತಗೊಂಡು ಬಂದು ಅದರಿಂದ ಸಿಕ್ಕಾಕೊಂಡಿರುವಂತಹ ರನ್ಯಾಳ ಹಿನ್ನೆಲೆ ಮತ್ತು ಆಕೆ ಯಾವ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸನ್ನ ನಡೆಸ್ತಾ ಇದ್ಲು ಅನ್ನೋದರ ಬಗ್ಗೆ ಆಲ್ರೆಡಿ ಡಿಆರ್ಐ ಅಧಿಕಾರಿಗಳು ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಕದ್ದು ಮುಚ್ಚಿ ಯಾವ ರೀತಿಯಾಗಿ ಆಕೆ ಚಿನ್ನವನ್ನ ತರ್ತಾ ಇದ್ಲು ಅಂತ. ಮತ್ತೊಂದು ಕಡೆ ಒಂದೇ ಸಲ ಇಷ್ಟು ಧೈರ್ಯವಾಗಿ ಸುಮಾರು 14.5 ಕೆಜಿ ಚಿನ್ನವನ್ನ ರನ್ಯಾ ತರ್ತಾರೆ ಅನ್ನೋದಾದ್ರೆ ಇದು ಮೊದಲ ಅಟೆಂಪ್ಟ್ ಖಂಡಿತವಾಗ್ಲೂ ಇರೋದಿಲ್ಲ. ಈಕೆ ಈ ಹಿಂದೆಯೂ ಸಹ ಇದೇ ರೀತಿಯಾಗಿ ಗೋಲ್ಡ್ಗಳನ್ನ ಅಕ್ರಮವಾಗಿ ತಂದಿದ್ದಿರಬಹುದಾದಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಆಕೆ ಈ ರೀತಿಯಾಗಿ ತೆಗೆದುಕೊಂಡು ಬರಲಿಕ್ಕೆ ಹಾಗಾದ್ರೆ ಯಾರ್ದೋ ಒಬ್ಬರದು ಸಪೋರ್ಟ್ ಇರಲೇಬೇಕು ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಅಂದ್ರೆ ಈಕೆ ಏರ್ಪೋರ್ಟ್ನಿಂದ ಚೆಕ್ ಇನ್ ಆಗುವಂತ ಸಂದರ್ಭ ಅಥವಾ ಆಕೆಯನ್ನ ಚೆಕ್ ಇನ್ ಮಾಡುವಂತ ಸಂದರ್ಭದಲ್ಲಿ, ಆಕೆಯನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಚೆಕ್ ಪಾಯಿಂಟ್ಗಳಲ್ಲಿ ಈಕೆ ತಪ್ಪಿಸ್ಕೊಳ್ತಾ ಇದ್ಲು, ತಪ್ಪಿಸ್ಕೊಳ್ಳೋ ಹಾಗೆ ಮಾಡ್ತಾ ಇದ್ರು, ಈಕೆ ತಪ್ಪಿಸ್ಕೊಳ್ಳೋ ಹಾಗೆ ಆ ಪ್ರಭಾವಿ ಮಂತ್ರಿ ಮಾಡಿದ್ದಾರೆ ಅನ್ನುವ ಚರ್ಚೆಗಳು ಈಗ ನಡೀತಾ ಇದೆ. ಯಾಕೆಂದ್ರೆ ಪ್ರಭಾವಿ ಮಂತ್ರಿಯೊಬ್ಬರ ಜೊತೆಗೆ ಈಕೆಗೆ ನಿರಂತರವಾಗಿ ಈಕೆ ಸಂಪರ್ಕದಲ್ಲಿರೋದು ಗೊತ್ತಾಗ್ತಿದೆ. ಕಳೆದ 7 ವರ್ಷಗಳಿಂದಲೂ ಸಹ ನಟಿ ರನ್ಯಾ ಈಕೆ ಜೊತೆಗೆ ಆ ಪ್ರಭಾವಿ ರಾಜಕಾರಣಿಯೊಬ್ಬರು ಸಂಪರ್ಕದಲ್ಲಿದ್ದಾರಂತೆ. ದಿನಕ್ಕೆ ಏನಿಲ್ಲ ಅಂದ್ರೂ 30ರಿಂದ 40 ಬಾರಿ ಇಬ್ಬರು ಕಾಲಲ್ಲಿ ಮಾತನಾಡ್ತಾ ಇದ್ರಂತೆ. ಹೀಗಾಗಿ ತಮ್ಮ ಪ್ರಭಾವವನ್ನ ಬಳಸಿಯೇ ಈ ಗೋಲ್ಡ್ ರಾಣಿಗೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿದ್ರು ಈ ಮಂತ್ರಿ.
ಮಂತ್ರಿಯ ಡೀಟೇಲ್ಸ್ ಸಿಗ್ತಾ ಇದ್ದಂತೆ ಈಗ ಇಡಿ ಮತ್ತು ಸಿಬಿಐಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಡಿಆರ್ಐ ಅಧಿಕಾರಿಗಳು. ಸೊ ಇದೀಗ ಎಫ್ಐಆರ್ ಅನ್ನು ದಾಖಲಿಸಿಕೊಂಡು ತನಿಖೆಗೆ CBI ಅಧಿಕಾರಿಗಳು ಇಳಿದಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಸಿಬಿಐ ಅಧಿಕಾರಿಗಳು ರಾಜ್ಯಕ್ಕೆ ಎಂಟ್ರಿ ಕೊಡ್ಬೋದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಮವಾರ ಏನಾದರೂ ಸಿಬಿಐ ಅಧಿಕಾರಿಗಳು ರಾಜ್ಯಕ್ಕೆ ಎಂಟ್ರಿ ಕೊಟ್ಟು ರನ್ಯಾ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ರನ್ಯಾ ಅವರಿಂದ ಮತ್ತೊಂದಿಷ್ಟು ಸ್ಫೋಟಕ ಅಂಶಗಳನ್ನು ಬಾಯಿ ಬಿಡಿಸೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ.